ಇವರು ಉಲ್ಲಂಘನೆ ಉಲ್ಲಂಘನೆ ಕೆ ಟಿ ಟಿ ಪಿ ಇಷ್ಟು I A S ಆಫೀಸರ್ಗಳಿದ್ದಾರೆ. ಎಷ್ಟು ಬಂಡತನದಲ್ಲಿ, ಎಷ್ಟು ಧೈರ್ಯದಲ್ಲಿ ಇವರು ಸಮಾಜಕ್ಕೆ ಏನ್ ತಿಳುವಳಿಕೆ ಇಲ್ವಾ ಅಂತ ಅನ್ಕೊಂಡವರ? ಮಾಧ್ಯಮಕ್ಕಿಲ್ವಾ? ಒಂದು ಸದನ ಇದೆ, ವ್ಯವಸ್ಥೆ ಇದೆ, ಒಂದು ರೆಗ್ಯುಲೇಟರಿ ಬಾಡೀಸ್ ಇದಾವೆ. ಕಣ್ಣು ಮುಂದೆನೆ ಸುಳ್ಳು ಹೇಳುವಂಥದ್ದು ಮಾಡ್ತಾರಲ್ಲ, ಹೇಗೆ ಸುಳ್ಳು ಹೇಳುವಂಥದ್ದು? ನಾವ್ ಹೇಳ್ತಿರೋದು ಸ್ಪಷ್ಟವಾಗಿ, ನಾನು ಇಷ್ಟು ಕೇಳಿರುವಂಥದ್ದನ್ನೇ ನೀವು ಪ್ರಶ್ನೆ ಕೇಳ್ಬೋದು. ಇಷ್ಟು K T T P act ಅನ್ನು ಏನು ಉಲ್ಲಂಘನೆ ಮಾಡಿದ್ದಾರೆ? ಸ್ಮಾರ್ಟ್ ಮೀಟರ್ ಕಡ್ಡಾಯನ? ರಾಜೇಶ್ರೀಗೆ ಹೇಗೆ ಕೊಟ್ರಿ? ಟರ್ನ್ ಓವರ್ ಇರೋದು ಹೇಗೆ? ಏನ್ ಬೇಸಿಸ್ ಆಫ್ ಟರ್ನ್ ಓವರ್ ನಲ್ಲಿ ಕೊಟ್ಟಿದ್ದೀರಾ? ಬಿಡ್ ಕೆಪಾಸಿಟಿ ಏನ್ರ ಮೇಲೆ ಕೊಟ್ಟಿದ್ದೀರಾ? ಇ ಎಂ ಡಿ ಡೆಪಾಸಿಟ್ ಏನ್ರ ಮೇಲೆ ಕೊಟ್ಟಿದ್ದೀರಾ? ಮತ್ತೆ ಸ್ಪೆಸಿಫಿಕೇಶನ್ ಇರೋದೆಲ್ಲ ಪ್ರೀ ಬಿಡ್ ಮೀಟಿಂಗ್ ನಲ್ಲಿ ಯಾರು ಭಾಗವಹಿಸಲ್ಲ. ಪ್ರೀ ಬಿಡ್ ನಲ್ಲಿ ಹೇಗೆ ನೋಡ್ಕೋತಾರೆ ಅಂದ್ರೆ ಇವ್ರನ್ನ ಎಲಿಜಿಬಿಲಿಟಿ ಬರ್ದಿದ್ದಂಗೆ ನೋಡ್ಕೋತಾರೆ. ಯಾರನ್ನ? ತಯಾರಕರನ್ನೇ ಈ ಬಿಡ್ ಅಲ್ಲಿ ಭಾಗವಹಿಸದಂಗೆ ನೋಡ್ಕೋತಾರೆ.
ಕಂಬ ಮರನ್ಗೆ ಕೊಡ್ತಾರೆ.
ಕಂಬ ಮಾರೋವನಿಗೆ ಆರ್ ಸಾವಿರದ ಎಂಟುನೂರು ಕೋಟಿ ಬಿಡ್ ಕೆಪಾಸಿಟಿ ಇರ್ಬೇಕಾದ್ರೆ ಅವನಿಗೆ ಹೆಂಗ್ ಕೊಡ್ತಾರೆ ಹೇಳಿ? ಆರ್ ಸಾವಿರದ ಎಂಟುನೂರು ಕೋಟಿ ಬಿಡ್ ಕೆಪಾಸಿಟಿ ಬೇಕು. And annual turnover it should be around thousand nine hundred odd crores turnover should be ಇದೆ. ಇಷ್ಟು ಟರ್ನ್ ಓವರ್ ಇರಬೇಕು. ಈ ರೀತಿ ಯಾವುದಕ್ಕೂ ಹೇಳ್ತಾ ಹೋದ್ರೆ ಇಷ್ಟಕ್ಕೂ ಎಲಿಜಿಬಿಲಿಟಿ ಬರಲ್ಲ. ಮತ್ತೆಲ್ಲ ಈ ದುಡ್ಡನ್ನ ಲಿಟ್ರಲಿ ಹಗಲು ದರೋಡೆ ಮಾಡಿದ್ದಾರೆ, ಅವ್ರ ಹತ್ರ ಉತ್ತರ ಇಲ್ಲ. ಹಾಗಾಗಿ ತಕ್ಷಣ ಸರ್ಕಾರ ಇದಕ್ಕೆ ಉತ್ತರ ಕೊಡಬೇಕು. ಎಲ್ಲವೂ ಸರಿ ಇದೆ ಅಂತ ಹೇಳ್ಬಿಟ್ಟಿದ್ದಾರೆ, ಎಲ್ಲವೂ ಸರಿ ಇದೆ ಅಂತ ಹೇಳಿದ್ದಾರೆ. ಇದರಲ್ಲಿ ಒಂದು ನಯ ಪೈಸ, ಒಂದು ವಿಚಾರ, ಒಂದೇ ಒಂದು ಎಳ್ಳಷ್ಟು ಸಹ ಒಂದು ಸ್ಮಾರ್ಟ್ ಮೀಟರ್ ಕಡ್ಡಾಯ ಮಾಡ್ಲಿಕ್ಕೂ ಪೂರಕವಾಗಿರುವಂತಹ ಕಾನೂನು ಕಾನೂನು ಇಲ್ದೇ ಮಾಡಿರುವಂತದ್ದು ಕೆ ಟಿ ಟಿ ಪಿ ಉಲ್ಲಂಘನೆ ಮತ್ತು ದರ ಮತ್ತು ಕೊಟ್ಟಿರುವಂತ ಗುತ್ತಿಗೆ ಕೊಟ್ಟಿರುವಂತ ವ್ಯಕ್ತಿನೂ ಅರ್ಹನಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ.
Black list black list
black list ಆಗಿರೋದು, ಅದನ್ನು ಜೊತೆಗೆ ಬ್ಲಾಕ್ ಲಿಸ್ಟ್ ಆಗಿರುವಂತದ್ದು. ಯಾರು ಒರಿಜಿನಲ್ ಪ್ರೀ ಬಿಡ್ ಮೀಟಿಂಗ್ ನಲ್ಲಿ ಬರ್ತಾರೆ, ಇವ್ರು ಯಾರು ಪ್ರೀ ಬಿಡ್ ಮೀಟಿಂಗ್ ನಲ್ಲಿ ಬಂದಿಲ್ಲ ಅಂತವ್ರು ಮಾತ್ರ. ಮತ್ತೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಈ ಟೆಂಡರ್ ನಲ್ಲಿ ಮೂರು ಜನ ಭಾಗವಹಿಸ್ತಾರೆ. ಇವ್ರ ಪ್ರಕಾರನೇ ಹೋಗೋಣ, ಆಯ್ತು, ಇವ್ರ ಪ್ರಕಾರನೇ ಎಲ್ಲ ಹೋಗಿ ಪಾಪ ಎಲ್ಲ ಎಲಿಜಿಬಲ್ ಬರ ಕೆ ಟಿ ಟಿ ಪಿ ಪ್ರಕಾರನೇ ಮಾಡ್ಕೊಂಡು ಬಂದಿದ್ದಾರೆ ಅಂತ ಅನ್ಕೊಂಬಿಡೋಣ. ಮೂರು ಜನ ಟೆಂಡರ್ ನಲ್ಲಿ ಭಾಗವಹಿಸ್ತಾರೆ. ರಾಜೇಶ್ರೀ, we are Patil, ಇನ್ನೊಂದು ಸಹ್ಯಾದ್ರಿ. ಸಹ್ಯಾದ್ರಿಯನ್ನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲ್ಲ ಅಂತ ತೆಗೆದಾಕ್ತಾರೆ. We are Patil ಅವನು ಇವ್ರೇನ್ ಗೈಡ್ಲೈನ್ಸ್ ಹಾಕೊಂಡಿದಾರಲ್ಲ, ಟೆಂಡರ್ ಬಿಡ್ ಡಾಕ್ಯುಮೆಂಟ್ ಅಲ್ಲಿ, ಟೆಂಡರ್ ಬಿಡ್ ಡಾಕ್ಯುಮೆಂಟ್ ಅಲ್ಲಿ ಏನೇನಿದೆ ಆ ದಾಖಲೆಗಳು ಅವನ ಎಲಿಜಿಬಲ್ ಬರಲ್ಲ. ಅವನ ಹತ್ರ ರಿಟೇಲ್ ಔಟ್ಲೆಟ್ ಇರಬೇಕು, ಈ ಡಿಜಿಟಲ್ ಮೀಟರ್ ಮಾರದಂತ ರಿಟೇಲ್ ಔಟ್ಲೆಟ್ ಇರಬೇಕು ಅಂತ ಕಾನೂನು ಮಾಡ್ಕೊಂಡಿದ್ದಾರೆ. ಅದು ಅವ್ನು ಬರೋದಿಲ್ಲ. ಟೆಕ್ನಿಕಲ್ ಬಿಡ್ ಅಲ್ಲೇ ಟೆಕ್ನಿಕಲ್ ಬಿಡ್ ಅಲ್ಲೇನೆ ಈ we are Patil ಅಂತ ಏನು ಏಜೆನ್ಸಿ ಇದೆಯಲ್ಲ, ಅದು ಪಾಸ್ ಆಗಂಗೇ ಇಲ್ಲ.
ಹಂಗಿರೋ ಒಂದೇ ಒಂದು ಒಂದೇ ಒಂದು ಕಂಪ್ನಿ ಇವ್ರ ಟೆಂಡರ್ ಡಾಕ್ಯುಮೆಂಟ್ ಪ್ರಕಾರ ಒಂದೇ ಒಂದು ಕಂಪ್ನಿ ಬರೋದು, ಕೆ ಟಿ ಟಿ ಪಿ ಪ್ರಕಾರ ಅಲ್ಲ, ಇವ್ರ ಟೆಂಡರ್ ಡಾಕ್ಯುಮೆಂಟ್ ಪ್ರಕಾರ. ಸೊ ಆ ಟೆಂಡರ್ ಎಲ್ಲದಕ್ಕೂ ಕೆ ಟಿ ಟಿ ಪಿಗೆ ಬದ್ಧವಾಗೇ ಇರಬೇಕು. ಸೊ ಹಾಗಾಗಿ ಬರೀ ಒಂದ್ ಕಂಪನಿಗೆ ನೀವು ಕೊಡಕ್ಕಾಗತ್ತಾ? ಆಯ್ತು, ಇವ್ರ ಪ್ರಕಾರನೇ ಹೋದ್ರೆ.